ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು. ವಿಶ್ವರೂಪಿ ವಿಶ್ವವ್ಯಾಪಿ ರಾಮಚಂದ್ರನು, ವಿಶ್ವಕ್ಕೆಲ್ಲ ಮಮ ಮಾದರಿ ಶ್ರೀರಾಮನು. ವೇದ ವೇದಾಂತ ಓಂಕಾರ, ರಾಮನಾಮ ಎಲ್ಲೆಲ್ಲೂ ಸಂಚಾರ, ಹಾಡೋ ಹಾಡೋ ಜೈಕಾರ. ಓ ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು. ಗುರಿಯನೆಂದು ತಪ್ಪಿಲ್ಲ ಬಿಟ್ಟಿರುವ ಬಾಣ, ಹನುಮಂತ ಸೀತಮ್ಮ ಲಕ್ಷ್ಮಣನೇ ಪ್ರಾಣ. ಏನಾದರೂ ತಪ್ಪ.
ನಾಡಿನ ಸಮಸ್ತ ಜನತೆಗೆ ಶ್ರೀ ರಾಮನವಮಿಯ ಶುಭಾಶಯಗಳು. ಇಲ್ಲಿನ ಇಲ್ಲಿ ನೋಡ್ತಾ ಇರ್ಬೋದು, ಪಾನಕ ನೀರ್ಮಜ್ಜಿಗೆ ಕುಡಿದು ಬಹಳ ಆನಂದವಾಗಿ ಒಂದು ರಾಮನ ಜಪ ಮಾಡ್ತಿದ್ದಾರೆ ಭಕ್ತಾದಿಗಳು. ಇಲ್ಲಿ ಯಾವ ರೀತಿ ಪೂಜೆ ಮಾಡ್ತಿದ್ದಾರೆ ಕುಂದಳ್ಳಿ ಲೇಔಟ್ನಲ್ಲಿ, ಇಲ್ಲಿ ಭಕ್ತಾದಿಗಳು ಆಗಮಿಸಿದ್ದಾರೆ. ಇಲ್ಲಿ ಪಾನಕ ನೀರ್ಮಜ್ಜಿಗೆ ಸಹ ಭಕ್ತಾದಿಗಳು ಹಂಚ್ತಾ ಇದ್ದಾರೆ. ಯಾವ ರೀತಿ ಸಂಭ್ರಮಾಚರಣೆ ಮಾಡ್ತಾರೆ ಪೂಜೆ ನಾನು ನೋಡೋಣ ಬನ್ನಿ.
ನಾಡಿನ ಸಮಸ್ತ ಜನತೆಗೆ ಆ, ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು ಕೋರ್ತಾ ಕು- ಕುಂದಳ್ಳಿ ಕಾಲೋನಿಯಲ್ಲಿ ಆಂಜನೇಯ ದೇವಸ್ಥಾನ ಹತ್ತಿರ ಪಾನಕ ನಿರ್ಮಜ್ಜಿಗೆ ಎಲ್ಲ ಕೊಟ್ಟು ದೇವರ ಆಶೀರ್ವಾದ ಪಡಿಬೇಕಂತ ಕೇಳ್ಕೊಂತ ಇದ್ದೀನಿ. ದಯವಿಟ್ಟು ಎಲ್ಲ ಬರಬೇಕು ಅಂತ ತಮ್ಮಲ್ಲಿ ಕೋರಿಕೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಹ? ಜೈ ಶ್ರೀರಾಮ್.
ಸರ್, ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ನಾಗರಾಜ್ ಅಂತ. ಜೈ ಶ್ರೀರಾಮ್. ನಾಡಿನ ಸಮಸ್ತ ಜನತೆಗೆ ಶ್ರೀರಾಮ ನೋಡಿನ ಸೋ ನವಮಿಯ ಹಬ್ಬದ ಶುಭಾಶಯಗಳು. ಆ ಶ್ರೀರಾಮ ಪ್ರಭು ಏನು ನಮ್ಮ ಅಯೋಧ್ಯೆಯಲ್ಲಿ ನೆಲೆಸಿದ್ದಾರೋ ಆ ಶ್ರೀರಾಮ ಪ್ರಭು ಎಲ್ಲ ನಾಡಿನ ಜನತೆಗೆ ಒಳ್ಳೇದು ಮಾಡಿ ಆಯುಷ್ ಆರೋಗ್ಯ ಕೊಟ್ಟು ಎಲ್ಲರನ್ನೂ ಚೆನ್ನಾಗಿಡ್ಲಿ ಅಂತ ಪ್ರಯತ್ನ ಮಾಡೋಣ. ಅದೇ ಥರ ಒಳ್ಳೆ ಮಳೆ ಬೆಳೆ ಹಾಗೂ ನಮ್ಮ ರೈತರ ಮ- ಮುಖದಲ್ಲಿ ಮಂದಹಾಸ ಬಂದು ವರ್ಷ ಚೆನ್ನಾಗಿ ಮಳೆ ಬೆಳೆ ಎಲ್ಲ ಬರಲೆಂದು ಶ್ರೀರಾಮನ ಬಲ್ಲಿ ಪ್ರಾರ್ಥನೆ ಮಾಡುತ್ತಾ, ಅದೇ ಥರ ಕುಂದಳ್ಳಿ ಕಾಲೋನಿಯಲ್ಲಿ ನೆಲೆಸಿರುವ ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿ ದೇವಸ್ಥಾನದ ವಿಜೃಂಭಣೆಯಿಂದ ಶ್ರೀ ಸ- ರಾಮನವಮಿಯನ್ನು ಆಚರಿಸಲಾಗುತ್ತಿದೆ. ಅದೇ ಥರ ವರ್ಷ ಇದೇ ಥರ ನೀರು ಮಜ್ಜಿಗೆ ಪಾನಕ ಎಲ್ಲ ಕೊಟ್ಟು ವಿತರಿಸ್ತಿದ್ದಾರೆ. ಆದ್ದರಿಂದ ಎಲ್ಲರೂ ಸುಖ ಸಂತೋಷವಾಗಿರಲಿ ಅಂತ ನಾಡಿನ ಸಂಸ್ಥೆಗೆ ಮತ್ತೊಂದು ಬಾರಿ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು ತಿಳಿಸ್ತಾ,
ಅಯೋಧ್ಯೆ.
ಪ್ರಭು ಶ್ರೀರಾಮ ಪ್ರಭು ಅಯೋಧ್ಯೆಯಲ್ಲಿ ನೆಲೆಸಿರುವ ಶ್ರೀರಾಮ ಪ್ರಭು ಎಲ್ಲರಿಗೂ ಒಳ್ಳೇದು ಮಾಡಿ ಎಲ್ಲರನ್ನೂ ಇದು ಮಾಡ್ಬೇಕಂತ ಎಲ್ಲರನ್ನೂ ಕೋರ್ತಾ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜಾರತನ ಸದೆ ಬಡಿವ ಸಂಭ್ರಮದ ನೆಪವೋ ರಾಮನ ಅವತಾರ ರಘುಕುಲ ಸೋಮನ ಅವತಾರ. ರಾಮನ ಅವತಾರ ರಘುಕುಲ ಸೋಮನ ಅವತಾರ. ರಾಮನ ಅವತಾರ ರಘುಕುಲ ಸೋಮನ ಅವತಾರ. ನಿರುಪಮ ಸಂಯಮ ಜೀವನ ಸಾರ ಹರಿಸುದು ಭೂಮಿಯ ಭಾರ ರಾಮನ ಅವತಾರ. ದಾಶರಥಿಯ ದಿವ್ಯಾತ್ಮವ ತಳೆವ ಕೌಸಲ್ಯಯ ಬಸಿರೆನಿಸು ಪುನೀತ. ಲೇಸಿಗರೈ ಸಹಜಾತರು ಮೂವರು ಲೇಸಿಗರೈ ಸಹಜಾತರು ಮೂವರು ಲಕ್ಷ್ಮಣ ಶತ್ರುಘ್ನ ಭರತ. ರಾಮನ ಅವತಾರ ರಘುಕುಲ ಸೋಮನ ಅವತಾರ. ತ್ರಿಭುವನ ಪಾಲಗೆ ನೆಪ ಮಾತ್ರ ವರಗುರು ವಿಶ್ವಾಮಿತ್ರ.
ತ್ರಿಭುವನ ಪಾಲಗೆ ನೆಪ ಮಾತ್ರ ವರಗುರು ವಿಶ್ವಾಮಿತ್ರ ಅಭಯ ಅಹಲ್ಯಗೆ ನೀಡುವ ಪಾತ್ರ.
ನಮಃ, ಶ್ರೀಧರಾಯ ನಮಃ, ಶ್ರೀಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಿಯೇ ನಮಃ, ಶ್ರೀಕೃಷ್ಣಾಯ ನಮಃ. ಓಂ ಶ್ರೀ ಪ್ರಣವಸ್ಯ ಪರಬ್ರಹ್ಮ ಋಷಿಃ ಪರಮಾತ್ಮ ದೇವತಾಂ ಕೇತವರಃ ಕಲ್ಪೆ ಕಲ್ಪೆ ದಕ್ಷಿಣೇ ತೀರೆ ಶಾಲಿವಾಹನಾಶಕೆ ಬೌದ್ಧಾವತಾರೆ ಶ್ರೀರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನ ಅಸ್ಯ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಶುಭಶ್ರೀ ಕ್ರೋಧಿನಾಮ ಸಂವತ್ಸರಸ್ಯಾಂ ಉತ್ತರಾಯಣೆ ವಸಂತ ಋತುಃ ಚೈತ್ರಮಾಸೆ ಶುಕ್ಲಪಕ್ಷೆ ನವಮ್ಯಾಂ ವಾಸರಃ ವಾಸರಸ್ತು ಶುಭ ಸೌಮ್ಯವಾಸರಯುಕ್ತಾಯಾಂ ಶುಭನಕ್ಷತ್ರ ಆಶ್ಲೇಷಯುಕ್ತಾಯಾಂ ಶುಭಯೋಗ ಶುಭಕರಣ ಏವ ಕಪಿಲಾಯ ಸಂಯುಕ್ತ ರೂಪೋಯಂ ಪ್ರತಿಗೃಹ್ಯತಾಂ. ಸೀತಾರಾಮದೇವತಾಭ್ಯೋ ನಮಃ. ನಾರಿ ನಾರಿಕೇಳಾಫಲ ಕದಳೀಫಲ ಕಾಶ್ಮೀರಾಫಲ ನಾರಂಜಾಫಲ ದ್ರಾಕ್ಷಾಫಲಾದಿ ಪಂಚಫಲ ಮಹಾದೇವೇ ಸಮೇತ ಷಡ್ರಸುಕ್ತಂ ಅನ್ನ ಮಹಾನಿವೇದನಂ ತದಕಾಲ ಮಹಾನಿವೇದನಂ ಶ್ಯಾತಾಂ ನದಿ ಮಹಾನಿವೇದನಂ ಸಮೇತ ನಿವೇ ನಿವೇದಯಾಮಿ. ಮಧ್ಯೆ ಮಧ್ಯೆ ಅಮೃತಾಪಾನೀಯಂ ಉತ್ತರಾಪೋಷಣಂ ಹಸ್ತ ಪ್ರಕ್ಷಾಳನಂ ಪಾದ ಪ್ರಕ್ಷಾಳನಂ ಗಮನಾಚಮನೀಯಂ ಶುದ್ಧ ಆಚಮನೀಯಂ ಸಮರ್ಪಯಾಮಿ. ಭೂಗೀಫಲ ತಾಂಬೂಲಾನಿ ಹಿರಣ್ಯ ಗರ್ಭಾಯ ನಮಃ. ಸುವರ್ಣ ಪುಷ್ಪ ದಕ್ಷಿಣಾಂ ಪರಿಕಲ್ಪಯಾಮಿ. ಅತ ಕರ್ಪೂರ ಮಂಗಳ ಮಹಾನೀರಾಜನಾಂ ಕರಿಷ್ಯೆ. ಕಾಂತಾಯ ಕಲ್ಯಾಣ ನಿಲಯೇ ನಿಲಯೇತ್ತಿನಾಂ ಶ್ರೀವೇಂಕಟ ನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಾಂ ಶಾಸನಪದೇ ಮದಾಚಾರ್ಯ ಪುರೋಗಮೇ ಸರ್ವೈಶ್ಚ ಪೂರ್ವೈರಾಧಾಯೇ ಸಕೃದಾಯ ರಾಮಚಂದ್ರ ಪ್ರಚೋದಯಾತ್. ಜನಕಪುತ್ರೀ ಚ ವಿದ್ಮಹೇ ರಾಮಪ್ರಿಯಾಯ ಧೀಮಹಿ ತನ್ನೋ ಸೀತಾ ಪ್ರಚೋದಯಾತ್. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಸೀತಾರಾಮ ದೇವತಾಭ್ಯೋ ನಮಃ. ಮಂಗಳೋತ್ತರ ಮಂಗಳ ಕರ್ಪೂರ ಮಂಗಳ ಮಹಾನೀರಾ ನೀರಾನಂತರೆ ಆಚಮ್ಯ ಆಚಮ್ಯಾನಂತರೆ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ದೇವತಾ ರಕ್ಷಾಂ ಧಾರಯಾಮಿ. ಇಂದ್ರಾಮರಿ ಗೋವಿಂದ ವರದ ಗೋವಿಂದ ಹರಿ ಗೋವಿಂದ ಏಳುಬಟ್ಟೊಡೆಯ ವೆಂಕಟರಮಣ ಗೋವಿಂದ. ಓಂ ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್.
ಪ್ರಜಾವಾನ್ ಪಶುವಾನ್ ಭವತಿ ಚಂದ್ರಮಾ ವಾ ಅಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾ. ಅಮ್ಮ ತಗೊಂಡು ಯಾರಾದ್ರು.
ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ರಾಮ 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 ರಾಮ. ನಿನ್ನಿಷ್ಟದಂತೆಲ್ಲ ಇಟ್ಟಿರುವೆ ರಾಮ, ನನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ. ಕಷ್ಟಗಳ ಕೊಡಬೇಡ ಎನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ನನಗೆ ರಾಮ. ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ, ಕಷ್ಟ ಸಹಿಸುವ ಸಹನೆ ನಿನ್ನಷ್ಟು ರಾಮ. ರಘುರಾಮ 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 ರಾಮ, ರಘುರಾಮ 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 ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ರಾಮ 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 ರಾಮ. ಒಳಿತಿನೆಡೆ ಮುನ್ನಡೆವ ಮನವ ಕೊಡು ರಾಮ, ಸೆಳೆತಕ್ಕೆ ಸಿಗದಂತೆ ಸ್ಥಿರತೆ ಕೊಡು ರಾಮ. ನಿನ್ನೆಗಳ ಪಾಪಗಳ ಸೊನ್ನೆಯಾಗಿಸು ರಾಮ, ನಾಳೆಗಳು ಪುಣ್ಯಗಳ ಹಾದಿಯಾಗಲಿ ರಾಮ. ನನ್ನ ಬಾಳಿಗೆ ನಿನ್ನ ಹಸಿವ ಕೊಡು ರಾಮ, ನನ್ನ ತೋಳಿಗೆ ನಿನ್ನ ಕಸುವ ಕೊಡು ರಾಮ. ಕಣ್ಣು ಕಳೆದರು ನಿನ್ನ ಕನಸ ಕೊಡು ರಾಮ, ನನ್ನ ಹರಣಕ್ಕೆ ನಿನ್ನ ಚರಣ ಕೊಡು ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ರಾಮ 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 ರಾಮ.
ಕೌಸಲ್ಯೆಯಾಗುವೆನು ಮಡಿಲಲಿರು ರಾಮ, ವೈದೇಹಿಯಾಗುವೆನು ಒಡನಾಡು ರಾಮ, ಪಾದುಕೆಯ ತಲೆಯಲಿಡು ಭರತನಾಗುವೆ ರಾಮ, ಸಹವಾಸ ಕೊಡು ನಾನು ಸೌಮಿತ್ರಿ ರಾಮ, ಸುಗ್ರೀವನಾಗುವೆನು ಸ್ನೇಹ ಕೊಡು ರಾಮ, ಹನುಮನಾಗುವೆ ನಿನ್ನ ಸೇವೆ ಕೊಡು ರಾಮ, ಹನುಮನಾಗುವೆ ನಿನ್ನ ಸೇವೆ ಕೊಡು ರಾಮ, ಶಬರಿಯಾಗುವೆ ನಿನ್ನ ಭಾವ ಕೊಡು ರಾಮ, ರಘುರಾಮ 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 ರಾಮ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ, ರಾಮ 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 ರಾಮ. ಋತ ನೀನೆ ಋತು ನೀನೆ ಶ್ರುತಿ ನೀನೆ ರಾಮ, ಮತಿ ನೀನೆ ಗತಿ ನೀನೆ ಧೃತಿ ನೀನೆ ರಾಮ, ಆರಂಭ ಅಸ್ತಿತ್ವ ಅಂತ್ಯನೇ ರಾಮ, ಪೂರ್ಣನೇ ಪ್ರಕಟನೇ ಆನಂದ ರಾಮ, ಹರ ನೀನೆ ಹರಿ ನೀನೆ ಬ್ರಹ್ಮನೇ ರಾಮ, ಹರ ನೀನೆ ಹರಿ ನೀನೆ ಬ್ರಹ್ಮನೇ.
ಸಮಸ್ತ ನಾಡಿನ ಜನತೆಗೆ ಶ್ರೀರಾಮನ ಹಬ್ಬದ ಶುಭಾಶಯಗಳು. ಈ ವರ್ಷ ಶ್ರೀರಾಮ ಹಬ್ಬ ಹಳೆಯ ವರ್ಷಕ್ಕಿಂತ ಇನ್ನೂ ವಿಶೇಷ. ಏಕೆಂದರೆ ನಮ್ಮ ದೇಶದಲ್ಲಿ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ ಆಗಿರುವ ಕಾರಣ ಈ ವರ್ಷ ಇನ್ನೂ ಸ್ವಲ್ಪ ವಿಶೇಷವಾಗಿರುತ್ತದೆ. ಸೊ ಇಂದು ಶ್ರೀರಾಮ ಹಬ್ಬದ ವಿಶೇಷವಾಗಿ ಎಲ್ಲರಿಗೂ ಶುಭಾಶಯಗಳು ಹಾಗೂ ಶ್ರೀರಾಮ ಪ್ರಭು ಎಲ್ಲರಿಗೂ ಆಯುಷ್ಯ, ಆರೋಗ್ಯ ಮತ್ತು ಐಶ್ವರ್ಯ ಕೊಟ್ಟು ಕಾಪಾಡಲಿ ಎಂದು ಕೇಳುತ್ತಾ ಬಯಸ್ತೇನೆ.
ಇವತ್ತೇನೆಲ್ಲ ಪೂಜೆ ನಡೀತಾ ಇದೆ ಸರ್? ಇವತ್ತೆಲ್ಲ ಏನ್ ಪೂಜೆ ನಡೀತಿದೆ, ಏನೆಲ್ಲ ಕಾರ್ಯಕ್ರಮ?
ಇವತ್ತು ಎ ಸಿ ಎಸ್ ಲೇಔಟ್ ವಾರ್ಡಲ್ಲಿ ನಮ್ಮ ಎಲ್ಲ ಮುಖಂಡರು ಹಾಗೂ ಕಾರ್ಯಕರ್ತರೊಡನೆ ಇಲ್ಲಿ ಶ್ರೀರಾಮ ಪ್ರಭು ಪೂಜೆ ಹಾಗೂ ಭಕ್ತರಿಗೆ ಹಾಗೂ ಕಾರ್ಯಕರ್ತರಿಗೆ ಹಾಗೂ ಜನತೆಗೆ ಪ್ರಸಾದ, ಪಾನಕ, ಮಜ್ಜಿಗೆ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ನಮ್ಮ ಎ ಸಿ ಎಸ್ ಲೇಔಟ್ ವಾರ್ಡಿನ ವತಿಯಿಂದ ಕಾರ್ಯಕರ್ತರು ಹಾಗೂ ಮುಖಂಡರು ಎಲ್ಲರಿಗೂ ಪಾನಕ, ಮಜ್ಜಿಗೆ ಹಾಗೂ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಇವತ್ತು ಎ ಸಿ ಎಸ್ ಲೇಔಟಿನಲ್ಲಿ ಜಯದೇವ್ ರಾಜು ಸರ್ ಅವರು ಶ್ರೀರಾಮ ನಾಮಿಯ ಪ್ರಯುಕ್ತವಾಗಿ ಪಾನಕ ನೀರ್ಮಜ್ಜಿಗೆ ಮಾಡಿ ಭಕ್ತಾದಿಗಳಿಗೂ ಸಕಲ ಸನ್ಮಾರ್ಗಗಳಾಗಲಿ, ಎಲ್ಲರಿಗೂ ಶುಭವಾಗಲಿ ಅಂತ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಕಾರ್ಯಕರ್ತರು ಬಂದು ಈ ಒಂದು ಕ ಪೂಜೆಯಲ್ಲಿ ಬಂದಿದ್ದಾರೆ. ಅವರು ಈ ಪೂಜೆ ಬಗ್ಗೆ ಮತ್ತು ಸಮಸ್ತ ಎ ಸಿ ಎಸ್ ಲೇಔಟಿನ ರಾಮನ ಆಶೀರ್ವಾದದ ಬಗ್ಗೆ ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಅವ್ರ ಬಾಯಲ್ಲಿ ಕೇಳೋಣ ಬನ್ನಿ.
ನಮಸ್ತೆ, ನಮ್ಮ ಮಹೇಶ್ ಅಂತ. ನಾವು A C S layout ward residents ಹಾಗೂ ಬಿ ಜೆ ಪಿ ಕಾರ್ಯಕರ್ತ. ನಮ್ಮ A C S layout ward ಉಸ್ತುವಾರಿಗಳಾದಂಥ ಶ್ರೀ ಜಯದೇವರಾಜ ಅಣ್ಣನವರು ಇವತ್ತು ಶ್ರೀ ರಾಮನವಮಿ ಹಬ್ಬದ ಪ್ರಯುಕ್ತ ಇಲ್ಲಿ ಶ್ರೀ ರಾಮನವಮಿ ಪೂಜೆ, ರಾಮನ ಪೂಜೆ ಇಟ್ಕೊಂಡಿದ್ದಾರೆ. ಅಂಡು ಹಾಗೂ ನಮ್ಮ ವಾರ್ಡಿನ ಎಲ್ಲ ಕಾರ್ಯಕರ್ತರನ್ನು ಹಾಗೂ ನಮ್ಮ ನಿವಾಸಿಗಳನ್ನ ಇಲ್ಲಿ ಕರೆಸಿ ಎಲ್ಲ ಪೂಜೆ ಮಾಡೋದ್ರಿಂದ ಹಿಡಿದು ಭಕ್ತಾದಿಗಳಿಗೆ ಪ್ರಸಾದ ವಿನಯ ವಿತರಣೆ, ನಮ್ಮ ಪಾನಕ, ಮಜ್ಜಿಗೆ, ಹೆಸರುಬೇಳೆ ಎಲ್ಲ ವಿತರಣೆ ಮಾಡ್ತಾ ಇದ್ದಾರೆ. ಅದು ನಮ್ಮ ಕೇವಲ ಎ ಸಿ ಎಸ್ ಲೇಔಟ್ ಅಲ್ಲೇ ಅಲ್ಲದೇ ಸೀಮಿತವಾಗ್ದಲೇ ನಮ್ಮ ವಾರ್ಡಿನ ಎಲ್ಲ ಕ್ಷೇತ್ರಗಳಲ್ಲೂ, ಕಾಲೋನಿಯಲ್ಲಿ, ಚಿನ್ನಪ್ಪನಹಳ್ಳಿ, ತೂಬ್ರಹಳ್ಳಿ ಎಲ್ಲ ಕಡೆಯಲ್ಲೂ ಈ ಒಂದು ಹಬ್ಬನ ಮಾಡ್ತಾ ಇದ್ದಾರೆ ಅದ್ಧೂರಿಯಾಗಿ. ಯಾಕಂದರೆ ನಮ್ಗೆ ವಿಶೇಷ ಈ ಬಾರಿ ನಮಗೆ ಅಯೋಧ್ಯೆ ನಮ್ಮ ಬಾಲ ರಾಮನ ಪ್ರತಿಷ್ಠಾಪನೆ ಆಯಿತು. ಇದೀಗ ನಮ್ಮ ರಾಮರಾಜ್ಯ ಈಗ ನೆಲೆಸಿದೆ. ಇದನ್ನು ನಾವು ಎಲ್ಲರೂ ಅದ್ಧೂರಿಯಾಗಿ ಸೆಲೆಬ್ರೇಟ್ ಕೂಡ ಮಾಡಬೇಕು. ಇಲ್ಲಿ ನಮ್ಮ ವಾರ್ಡ್ ಉಸ್ತುವಾರಿಗಳು ಶ್ರೀ ಜಯದೇವರಾಜಣ್ಣವರು ಯಾವುದಕ್ಕೂ ಕೊರತೆ ಇಲ್ದಂಗೆ ಅದ್ಧೂರಿಯಾಗಿ ರಾಮನವಮಿ ಮಾಡ್ತಾ ಇದ್ದಾರೆ. ಈ ಹಬ್ಬದ ಪ್ರಯುಕ್ತ ನಾನು ಎಲ್ರಿಗೂ ಕೇಳ್ಕೊಳ್ಳೋದೇನೆಂದರೆ, ಈ ಬಾರಿ ಅದ್ಧೂರಿಯಾಗಿ ಬರಗಾಲ ಬಂದುಬಿಟ್ಟಿದೆ ಕಾಂಗ್ರೆಸ್ ಬಂದಮೇಲೆ. ಈ ಆ ರಾಮನವಮಿ ಆದಮೇಲೆ ಆದರೂ ನಮ್ಮ ದೇಶಕ್ಕೆ ನಮ್ಮ ಮೋದಿ ಮತ್ತೆ ಹೇಗೆ ಪ್ರಧಾನಿ ಆಗ್ತಾರೋ ಹಾಗೂ ಮಳೆ ಬೆಳೆ ಎಲ್ಲ ಅದ್ಧೂರಿಯಾಗಲಿ, ನಮ್ಮ ರೈತರು ಸಂತೋಷವಾಗಿರಲಿ. ನಮ್ಮ ಇಲ್ಲಿ ಪಿ ಸಿ ಮೋಹನ್ ಕೂಡ ಗೆದ್ದು ನಮ್ಮ ಈ ಈ ಬಾರಿ ನಾ ಮೂರನೇ ನಾಲ್ಕನೇ ಬಾರಿ ನಮ್ಮ ಮೋದಿಯವರು ಮತ್ತೆ ಅದು ಗದಿಗೆ ಹಿಡೀಲಿ ಅಂತ ಕೇಳ್ಕೊಂತ ಜೈ ಶ್ರೀರಾಮ್.
ಸರ್, ಶ್ರೀರಾಮ ಹಬ್ಬದ ಪ್ರಯುಕ್ತ ಹೇಳಿ ಸರ್.
ಜೈ ಶ್ರೀರಾಮ್. ಬಂಧುಗಳೇ, ಇವತ್ತು ದೇಶದಾದ್ಯಂತ ಶ್ರೀರಾಮನವಮಿಯನ್ನು ವಿಜೃಂಭಣೆಯಿಂದ ನಾವು ಆಚರಿಸ್ತಾ ಇದ್ದೀವಿ. ಏನಕ್ಕಪ್ಪ ಅಂತ ಹೇಳಿದ್ರೆ, ಇಡೀ ದೇಶದಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ ಮಾಡಲಿಕ್ಕೆ, ಅಯೋಧ್ಯೆಯಲ್ಲಿ ಮಂದಿರ ಕಟ್ಟಲಿಕ್ಕೆ ಐದು ನೂರು ವರ್ಷಗಳ ಹೋರಾಟದ ನಂತರ ಇವತ್ತು ಮಂದಿರ ನಿರ್ಮಾಣ ಆಗಿದೆ, ಮೂರ್ತಿ ಪೂಜೆ ನಡೀತಾ ಇದೆ. ಇದು ನಮ್ಮ ಎಲ್ಲ ಹಿಂದೂಗಳಿಗೆ ಮುಖ್ಯವಾಗಿ ಮುಖ್ಯವಾದ ದಿನ. ಈ ದಿನಕ್ಕಾಗಿ ನಾವು ಐನೂರು ವರ್ಷಗಳಿಂದ ನಾವು ಹೋರಾಟ ಮಾಡಿದ್ದೀವಿ. ಈ ವರ್ಷದ ಶ್ರೀರಾಮನವಮಿಯ ವಿಶೇಷ, ನಾವು ಅಯೋಧ್ಯೆಯಲ್ಲಿ ಭವ್ಯವಾದ ಶ್ರೀರಾಮ ಮಂದಿರ ನಿರ್ಮಿಸಿ ದೇಶದಲ್ಲಿ ಶ್ರೀರಾಮನವಮಿಯನ್ನು ಆಚರಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಶ್ರೀರಾಮ ದೇಶದ ಒಂದು ನೂರ ನಲವತ್ತು ಕೋಟಿ ಜನಗಳಿಗೂ ಸಹ ಅವನ ಆಶೀರ್ವಾದ ಇರಲಿ. ಶ್ರೀರಾಮನಂತೆ ಎಲ್ಲ ಜನರು ಒಳ್ಳೆಯವರಾಗಿ ಬದುಕಲಿ ಈ ದೇಶದಲ್ಲಿ. ಶ್ರೀರಾಮನ ಆ ಥರ ಏಕಪತ್ನಿ ವ್ರತಸ್ಥರಾಗಿ ಎಲ್ಲರೂ ನಾವು ಸ್ತ್ರೀಯರಿಗೆ ಗೌರವವನ್ನು ಕೊಡೋದನ್ನು ಕಲಿಯೋಣ. ಹಾಗೆ ಭಗವಂತ ಈ ಸಂದರ್ಭದಲ್ಲಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ದೇಶದಲ್ಲಿ ಸುಭಿಕ್ಷೆ ನೆಲೆಸಲಿ, ಎಲ್ಲರೂ ಅಣ್ಣ ತಮ್ಮಂದಿರ ರೀತಿಯಲ್ಲಿ ಸಹಬಾಳ್ವೆಯಿಂದ ನಡ್ಕೊಂಡು ಹೋಗುವಂಥ ಆಶೀರ್ವಾದನ ಕೊಡಲಿ, ಬುದ್ಧಿನ ಕೊಡಲಿ ಅಂತ ಹೇಳಿ ಶ್ರೀರಾಮನಲ್ಲಿ ಎಲ್ಲರ ಪರವಾಗಿ ನಾನು
ಇವತ್ತು ಎ ಸಿ ಲೇಔಟ್ನಲ್ಲಿ ಕಾರ್ಯಕ್ರಮ ಇದೆ, ಏನೆಲ್ಲ ಕಾರ್ಯಕ್ರಮ?
ಬೇಡ್ಕೊಳ್ತಾ ಇದ್ದೀನಿ. ಇವತ್ತು ಈ ಭಾಗದ ಅಂದರೆ A E C S layout ward ಏನು ಒಂದು ನೂರ ಎರಡು ವಾರ್ಡ್ ನಂಬರು, ಇದರಲ್ಲಿ ನಮ್ಮ ಜಯದೇವರಾಜುರವರು ಈ ವಾರ್ಡ್ನ ಉಸ್ತುವಾರಿಗಳಿದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ಈ ವಾರ್ಡ್ನ ಎಲ್ಲ ಬಂಧುಗಳಿಗೆ, ಎಲ್ಲ ಕುಟುಂಬದವರಿಗೆ ಶ್ರೀರಾಮ ನವಮಿಯ ಪೂಜೆಯನ್ನು ಮಾಡೋದ್ರ ಮೂಲಕ ಎಲ್ಲರಿಗೂ ಶ್ರೀರಾಮನ ಆಶೀರ್ವಾದ ಸಿಗಲಿ ಅಂತ ಹೇಳಿ ಈ ಒಂದು ಪೂಜೆಯನ್ನು ಮಾಡಿಸಿದ್ದಾರೆ. ಅವರಿಗೆ ಜಯದೇವ್ ರಾಜುರವ್ರಿಗೂ ಸಹ ಶ್ರೀರಾಮ ಒಳ್ಳೆಯದನ್ನು ಮಾಡಲಿ, ಅವರಿಗೆ ಸಮಾಜದಲ್ಲಿ ಮುಂದೆ ಇಂಥ ಹೆಚ್ಚಿನ ಕೆಲಸಗಳನ್ನ ಮಾಡಲಿಕ್ಕೆ ಶ್ರೀರಾಮ ಪ್ರೇರಣೆಯನ್ನು ಕೊಡಲಿ, ಶಕ್ತಿಯನ್ನು ಕೊಡಲಿ. ಹಾಗೆ ಎಲ್ಲ ಏನು ವಾರ್ಡ್ನ ಎಲ್ಲ ಬಂಧುಗಳಿದ್ದಾರೆ ಅವರಿಗೆ ಒಳ್ಳೆಯದಾಗಲಿ ಅಂತ ನಾವೆಲ್ಲರೂ ಹರ್ಷೋಣ. ಜೈ ಶ್ರೀರಾಮ್.
కమ్ముకొన్న చీకట్లోన కుమ్ముకొచ్చే వెలుతురమ్మా, కచ్చ కట్టి కత్తి పడితే చిచ్చురేపే కాళేవమ్మా. నీ కన్నూరిమి చూడగానే దూసిన కత్తి వణికి పోవునమ్మా. కుంచెపట్టి బొమ్మ గీస్తే అదే నీ గుండెకే అద్దమమ్మా. అందరినీ ఆదరించే దయామయి అన్నపూర్ణ నీవమ్మా. ఆలన పాలనలో నువ్వే.